ಪಾಪ್ಲೇಟ್ ಇರುತ್ತಲ್ಲ, ಬ್ಲ್ಯಾಕ್ ಪಾಪ್ಲೇಟ್ ಆ ಥರ ಇದೆ.
ನೋಡಿ ಫ್ರೆಂಡ್ಸ್, ನೋಡಿ ಹೆಂಗೆ ನಾವು ದೊಡ್ಡ ಸೈಜ್ ಒಂದು ಕ್ರಾಬ್ ಕ್ರಾಬ್ ಇಂಗ್ಲಿಷ್ ಅಲ್ಲಿ ಕ್ರಾಬ್ ಅಂತಾರೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಸ್ವಾಗತ ಇವತ್ತಿನ ಹೊಸ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋದಲ್ಲಿ ಏನು ಗೊತ್ತಾ, ಗಾಳ ಹಾಕಿ ಮೀನನ್ನು ಹಿಡಿಯೋದು. ಮೊನ್ನೆ ನಾವು ಇಲ್ಲಿ ಬಂದಿದ್ರು ನಾವು ಗಾಳ ಹಾಕ್ಲಿಕ್ಕೆ. ನಮಗೆ ಏನಾಯ್ತು ಗೊತ್ತಾ, ಕಡ್ಲು ಜಾಸ್ತಿ ಇತ್ತು. ಈ ಪ್ಲೇಸ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಗಾಳ ಹಾಕಿದ್ದೇವೆ ನಾವು ಮೊನ್ನೆ. ಕಡ್ಲು ಜಾಸ್ತಿ ಇತ್ತು. ನಿಮಗೆ ತೋರಿಸ್ತೀನಿ ನೋಡಿ ಕ್ಲಿಪ್. ಆ ಕ್ಲಿಪ್ ನೋಡಿನಾ ನೀವು ನೋಡಿ ಯಾವ ಥರ ಕಡ್ಲಿತ್ತಂತ. ನಾವು ಬೇರೆ ಜಾಗದಲ್ಲಿ ಟ್ರೈ ಮಾಡ್ತೇವೆ ಮೀನು ಹಿಡಿಲಿಕ್ಕೆ. ಮೊನ್ನೆ ಕಡ್ಲಿತ್ತಲ್ಲ, ಅದ್ರಗೋಸ್ಕರ ನಾ ಮೀನನ್ನು ತಿಂತ ಇಲ್ಲಾಗಿತ್ತು. ಅದಂದರೆ ಗಾಳ ಹಾಕಿದಲ್ಲಿ ಅದಂತೆ ಒಂದೇ ಬದಿ ನಿಂತಿರಲ್ಲ, ಆಚೆ ಈಚೆ ಓಡ್ತಾ ಇರುತ್ತೆ. ಅದ್ರಗೋಸ್ಕರ ನಾವು ಮತ್ತೊಂದು ಪ್ಲೇಸಲ್ಲಿ ಟ್ರೈ ಮಾಡೋಣ ಇವತ್ತು. ಆ ಪ್ಲೇಸಲ್ಲಿ ಕೂಡ ನಾವು ಹೋದ ಸಲ ಸಾರಿ ಹೋದ ವರ್ಷ ಜಾಸ್ತಿ ಮೀನು ತೆಗ್ದಿದ್ದೇವೆ, ಅಲ್ಲಿ ಟ್ರೈ ಮಾಡೋಣ. ಇವಾಗ ನೋಡಿ ಯಾವ ಥರ ನೀರು ಎಷ್ಟು ಮೇಲೆ ಬರುತ್ತಂದ್ರೆ, ಶೋಪ್ಪ ಇಷ್ಟ ಒಳಗಡೆಯಿಂದ ಯಾವ ಥರ ಗಾಳಿ ಹೋಗುತ್ತಂತ ನೋಡಿ ನೀವು ನೋಡಿ ಇವಾಗ. ಒಬ್ಬ ಇವರೇ ರತಿಕ್ ಅಂದ್ರೆ. ಇವತ್ತು ನಮ್ಮಿಬ್ರಲ್ಲಿ ಯಾರು ಜಾಸ್ತಿ ಮೀನ್ ತೆಗಿತಾರಂತ ನೋಡೋಣ. ಇಬ್ರಲ್ಲಿ ಜಾಸ್ತಿ ಯಾರು ತೆಗಿತಾರ ನೋಡುವ, ಚಾಲೆಂಜ್ ಇಬ್ರಲ್ಲಿ. ಇದೇ ಜಾಗದಲ್ಲಿ ನಾವು ಗಾಳನ್ನ ಹಾಕ್ತೇವೆ. ಈ ಜಾಗದಲ್ಲಿ ತೋರಿಸ್ತೀನಿ ನೋಡಿ. ಕಡಲ ಅಬ್ಬರ ಜಾಸ್ತಿ ಇದ್ದರಿಂದ ನೋಡಿ ಯಾವ ತರ ನೀರ್ ಬರುತ್ತಂದ್ರೆ, ಇಲ್ಲಿ ನೋಡಿ ಎಷ್ಟು ಡೇಂಜರ್ ಆಗಿದೆ. ಆದ್ರೂ ನಾವು ಹೋದ್ಸಲನು ಇದೇ ತರ ಇತ್ತು ನೀರು, ನೀರು ಬರೋದು, ಇಲ್ಲೇ ಗಾಳ ಹಾಕೋದು. ಈ ಜಾಗದಲ್ಲಿ ಗಾಳ ಹಾಕ್ತೇವೆ. ಎಷ್ಟು ಮೀನು ಸಿಗುತ್ತಂತ ನೋಡುವ ಇವತ್ತಲ್ಲಿ, ಇವತ್ತಿನ ವಿಡಿಯೋದಲ್ಲಿ. ನೋಡಿ ಇಲ್ಲಿಂದ ಇಳಿಬೇಕು, ಇಳಿಯೋಣ. ನೋಡಿ ಚಟ್ಲಿನ ಸಣ್ಣ ಸಣ್ಣದಾಕೋ, ಯಾಕಂದ್ರೆ ಆ ಮೀನಿತ್ತಲ್ಲ ಒಂದೇ ಸಲ ನುಂಗಿ ತಿಂದೋಗುತ್ತೆ. ಮತ್ತೆ ಗಾಳ ಕೂಡ ಸಣ್ಣದಲ್ಲ ನೋಡಿ, ಇಷ್ಟೇ ಸಣ್ಣ ಗಾಳ. ವಿಡಿಯೋನ ತುಂಬ ಉದ್ದಾಗತ್ತಂತ ನಾನು ಮೀನು ಸಿಕ್ಕಿದ ಮಾತ್ರ ಕಟ್ ಕಟ್ ಮಾಡಿ ಹಾಕಿದ್ದೇನೆ ಕ್ಲಿಪ್ನ, ವಿಡಿಯೋ ದೊಡ್ಡದಾಗಬಾರ್ದಂತ ಅದಕ್ಕೋಸ್ಕರ.
ನಾನಂತೂ ಸಿಕ್ಕಾಕೊಂಡಿದ್ದೀನಿ ಬ್ರೋ. ನೋಡಿ ಫ್ರೆಂಡ್ಸ್,
ನೋಡಿ ಫ್ರೆಂಡ್,
ಕಮಲ ಇದೆ ಫ್ರೆಂಡ್ಸ್, ದೊಡ್ಡ ಸೈಜ್, ದೊಡ್ಡ ಸೈಜ್ friends.
Oh my God,
ನೋಡಿ ಫ್ರೆಂಡ್ಸ್, ದೊಡ್ಡ ಸೈಜ್ ಚುಕ್ಕಾನ ಐತೆ ಅಂತ ಹೇಳ್ತಿದ್ರು ಫ್ರೆಂಡ್ಸ್.
ಚಿಕನ್ ಐತಾ ತುದ್ದೇರಾ
ಹೌದು ಫ್ರೆಂಡ್ಸ್, ಜಸ್ಟ್ ಮಿಸ್ ಆಗಿದೆ. ಒಂದು ಬಿಯರ್ ಖಚಿತ ಫ್ರೆಂಡ್ಸ್.
ಇಷ್ಟು ದೊಡ್ಡ ಸಿಕ್ತಾ?
ಒಂದು ದೊಡ್ಡದು ಸೈಜ್ ಸಿಕ್ಕಿದೆ ನೋಡಿ.
ಆ ಸೈಜ್ ನೋಡಿ.
ಹೊಸಡಿಲ್ಲ ಹೊಸಡಿಲ್ಲ
ಅವ್ವಾ,
ಹೊಸಡಿಲ್ಲ ಫಾರ್ವರ್ಡ್ ಬಿಟ್ಟು
ದೊಡ್ಡ ಸಿಕ್ತಾ? ಪ್ರತೀಕ್ ಅವರಿಗೆ ಸಿಕ್ ಕ್ಯಾಚ್ ಆಗಿದ್ದಂತ ಮೀನ್ ನೋಡಿ
ಫ್ರೆಂಡ್ಸ್, ಇವರು ಮೋಸ ಮಾಡಿದ್ರು ಫ್ರೆಂಡ್ಸ್.
ಗಂಟಿ ತೂನ್ ಗರಂಟಿ ತುಗ್ಗಿಲೆ
ಸರ್. ಹಂಗಾರ
ಅಂಗನೆ ಅಂಗನೆ ಹಂಗೆ
ನೋಡಿ, ದೊಡ್ಡ ಕ್ಯಾಚ್ ದೊಡ್ಡದಿದೆ ಅಂದ್ರೆ ಇದ್ರಲ್ಲಿ ಹಾಕ್ಬಿಡು. ಒಂದ್ ರತಿಕ್ ನಿಂಗೆ ಒಂದ್ ಸಿಕ್ತು, ಸತ್ತೋಗಿದೆ.
ಎಂತ ಫ್ರೆಂಡ್ಸ್, ಎಂತ ಫ್ರೆಂಡ್ಸ್
ತುಂಬಾ ದೊಡ್ಡ ಮೀನ್ ಸಿಕ್ಕಿದ್ ನೋಡಿ ಇವತ್ತು, ಅಷ್ಟೊಂದು ದೊಡ್ಡ ಮೀನ್ ಸಿಕ್ಕಿದೆ.
ನೋಡಿ ಫ್ರೆಂಡ್ಸ್. ಹಾಗೆ ಮತ್ತೊಂದು ದೊಡ್ಡ
ಮತ್ತೊಂದು ದೊಡ್ಡ ಮೀನ್ ಸಿಕ್ತು
ಇಲ್ಲಿ ತೋರಿಸಿ ಫ್ರೆಂಡ್ಸ್, ಹಂಗೆ ತೋರಿಸಿ ಫ್ರೆಂಡ್ಸ್. ಇವತ್ತು ಫುಲ್ ಸಾರಿಗೆ ಮೀನ್ ತಗೊಂಡು ಹೋಗ್ಬೇಕು ಫ್ರೆಂಡ್ಸ್.
ನೋಡಿ ಸ್ನೇಹಿತರೆ. ಟ್ರೈ ಮಾಡ್ತೀರಾ ಇದು?
ನೋಡಿ ಫ್ರೆಂಡ್ಸ್, ನೋಡಿ ಹೆಂಗೆ ನಾವು ದೊಡ್ಡ ಸೈಜ್ ಒಂದು
ಹೇಗೂ ಪ್ರತೀಕ್ ಒಂದು ಯೂಟ್ಯೂಬ್ ಚಾನಲ್ ಮಾಡೋದೇ ಆಯ್ತಾ?
ಅವನು ತೆಗಿತಾನೆ ಫ್ರೆಂಡ್ಸ್. ಒಂದು
ನಾನು ಇವನ್ ಕೆಲ್ಸಕ್ಕಿದ್ದ
ಸಣ್ಣ ನಮ್ದು ದೊಡ್ಡ ಸೈಜ್ ಚಾಲೆಂಜ್ ಕಟ್ಟಿದ್ದಾನೆ ಫ್ರೆಂಡ್ಸ್ ನನ್ನೊಟ್ಟಿಗೆ. ಚಾಲೆಂಜ್ ಚಾಲೆಂಜ್ ಕಟ್ಟಿದ್ದಾನೆ.
ಇಲ್ಲ ಹಾಗೆ ಮೂರ್ ಮೀನ್ ತೆಗ್ದಿದ್ದಾನೆ ಅವನು ಇವಾಗ.
ಈಗಾಗಲೇ ನಾಲ್ಕಾಗಿದೆ.
ನಾವು ತೆಗಿಯೋಣ.
ನೋಡಿ ಫ್ರೆಂಡ್ಸ್, ಜಳ್ಳಿ ಫ್ರೆಂಡ್ಸ್, ಜಳ್ಳಿ ಎಂತ ಒಂದು ಜಳ್ಳಿ ಫ್ರೆಂಡ್ಸ್, ದೊಡ್ಡ ಸೈಜ್ ಜಳ್ಳಿ ಒಂದು ಹಿಡಿದಿದೆ ಫ್ರೆಂಡ್ಸ್, ಒಂದು ಜಳ್ಳಿ ಫ್ರೆಂಡ್ಸ್. ಕ್ರಾಬ್ ಕ್ರಾಬ್, ಇಂಗ್ಲಿಷ್ ಅಲ್ಲಿ ಕ್ರಾಬ್ ಅಂತಾರೆ. ಸುಮಾರು ಹತ್ತೈದು
ಮೂರೈತಲ್ಲ,
ನಾಲ್ಕು ಮೀನು.
ನಾಲ್ಕು ಅಡ್ಡಿಲ್ಲ ಅಂತಂದ್ರೆ ಸಿಕ್ಕಿತ್ ಮಾರ.
ನೋಡಿ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್,
ಏ ವಿಡಿಯೋ ಬಂದ್ ಮಾಡಿ, ವಿಡಿಯೋ ಬಂದ್ ಮಾಡಿ.
ಚಾಲೆಂಜ್ ಕಟ್ಟಿದನ ಫ್ರೆಂಡ್ಸ್, ಚಾಲೆಂಜ್. ಪ್ರಜ್ವಲ್ ಕೈಯಿಂದ ಕೊಟ್ಟಿದ್ದು ಫ್ರೆಂಡ್, ಈ ಬಾಳ ಪ್ರಜ್ವಲ್ ಕೈಯಿಂದ. ಇವನು ಬಿಸಾಕಿದ್ದು ಇವನಿಗೆ ಸಿಕ್ಕಿದೆ ಫ್ರೆಂಡ್ಸ್.
ಎರಡೇ ಎರಡು. Oh my god, oh my god, ದೊಡ್ಡ ಮೀನ್ ಸಿಕ್ ಇವಾಗ ಒಂದ್ ಮೀನ್ ಸಿಕ್ತು. ಇವಾಗ ನೋಡಿ ಒಂದ್ ಮೀನ್ ಸಿಕ್ತು. ಆದ್ರೆ ಅವನ್ ತೆಗ್ದಿಗಿಂತ ಸ್ವಲ್ಪ ಸಣ್ಣದು.
ಇವನ್ ತೆಗೆದ್ರೆ ದೊಡ್ಡ ದೊಡ್ಡ ಮಾತಾಡ್ತಾರೆ ಫ್ರೆಂಡ್ಸ್.
ಕಡಲಿನ ಅಬ್ಬರ ಜಾಸ್ತಿ ಆದ್ದರಿಂದ ನಾವು ಪ್ಲೇಸನ್ನು ಚೇಂಜ್ ಮಾಡ್ತೇವೆ, ಬೇರೆ ಜಾಗದಲ್ಲಿ ಹಿಡಿಲಿಕ್ಕೆ ಹೋಗ್ತೇವೆ. ನೋಡಿ ಅಲ್ಲಿ ಎಷ್ಟು ಸಿಕ್ಕಿತಂತ ಮೀನು.
ಸರ್ಕಾರ
ಫ್ರೆಂಡ್ಸ್, ಒಂದು ಸೆಕ್ಷನ್ ಹಾಕಿದ್ದಾನೆ.
ಮಾರಿಯಪ್ಪ ಬಂತು, ಒಂದು ರೂಪಾಯಿ ಇಲ್ಲ ಫ್ರೆಂಡ್ಸ್, ಒಂದು ರೂಪಾಯಿ ಇಲ್ಲ ಕೈಯಲ್ಲಿ. ಇವತ್ತು ಮೀನು ತೆಗೆದು ನಾವು ಏನಾದ್ರು ಮಾಡ್ಬೇಕು ಫ್ರೆಂಡ್ಸ್. ಶರತ್ತಿದಾನೆ ಗೆಳೆಯರೇ, ಶರತ್ತು.
ಸಿಕ್ಕಿದ ಯಾವ ಜಾಗದಲ್ಲಿ ನೋಡಿ, ಆ ಸಣ್ಣ ಈ ತರ ಹೊಂಡದಲ್ಲಿ ಆಗಿದೆ. ಮೀನು ಯಾವ ಜಾಗದಲ್ಲಿ ಇರ್ತದೆ ಅಂದ್ರೆ ಸಣ್ಣ ಸಣ್ಣ ಹೊಂಡ ಇರ್ತಲ್ಲ, ಅದ್ರೊಳಗೆ ಇರ್ತದೆ ಮೀನು.
ಎಷ್ಟಾಯ್ತು ನಂದು? ಮೂರಾಯ್ತಲ್ಲ. ಎರಡು ಪಾಪ್ಲೇಟ್ ಇರುತ್ತಲ್ಲ, ಬ್ಲ್ಯಾಕ್ ಪಾಪ್ಲೇಟ್, ಆ ಥರ ಇದೆ.
ಹತ್ರ ಹತ್ರ ಓಡಿ ಬರ್ತಾ ಇದ್ದಾನೆ ನಮ್ಮ ಪ್ರಜ್ವಲ. ಸಾಕು ಪ್ರಜ್ವಲ್, ಸಾಕು.
ಮತ್ತೆ ನಾವು ಜಾಗ ಚೇಂಜ್ ಮಾಡಿದ್ವಿ. ಅದರ ಈ ಗಾಳ ಹಾಕ್ತಿದಾರ ಅದರ ಪಕ್ಕದಲ್ಲೇ ಮೊನ್ನೆ ಸ್ಟಾರ್ಟಿಂಗ್ ಒಂದು ವೀಡಿಯೋ ತೋರಿಸಿದ್ರಲ್ಲ ನಾವು ಕಡಲು ಬರೋದು, ಅದರಲ್ಲಿ ಗಾಳ ಹಾಕ್ತಿದ್ದೇವೆ. ನೋಡಿ ಎಷ್ಟು ಸಿಗುತ್ತಂತ ಇಲ್ಲಿ.
ನಮ್ ತಪ್ಪಾಯ್ತು ಫ್ರೆಂಡ್ಸ್. ಆಯ್ತು ಫ್ರೆಂಡ್ಸ್, ಡೀಲ್ ಮುಗೀತು.
ಸಣ್ಣ ಸೈಜ್ ಅಂತ
ಮುನ್ನೂರೈವತ್ತು, ಮುನ್ನೂರೈವತ್ತು, ಮುನ್ನೂರೈವತ್ತು.
ಸಣ್ಣ ಸೈಜ್ ಅಲ್ಲ ಮಾರಾಯ.
ಆ ಬೋಳಿ ಮಗ ತೆಗ್ದಿನ ಫ್ರೆಂಡ್ಸ್, ನಾನು ತೆಗಿತೀನಿ ಫ್ರೆಂಡ್ಸ್, ಏನು ಟೆನ್ಷನ್ ಮಾಡಬೇಡಿ ಫ್ರೆಂಡ್ಸ್.
ತಂಗ ಕಾಣ್ತು ತಂಗತನು ಉಡೇರ್ आणि अंकल येता.
ಇಲ್ಲೇ ಮೂರಾಯ್ತಾ?
हा.
ಏ ಜಾರತ್ತೆ. ನಂದು ಏಳು ಗಂಟೆ ಆಯ್ತು ಇವಾಗ, ಅದಕ್ಕೆ ನಾವು ಹೋಗ್ತಿದ್ದೇವೆ ಇವಾಗ. ಮತ್ತೆ ನಾಳೆ ಕೂಡ ಹೋಗ್ತೇವೆ ಗಾಳ ಹಾಕ್ಲಿಕ್ಕೆ. ನೋಡುವ, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ತುಂಬಾ ರಿಸ್ಕ್ ಆಯ್ತು ಮೀನು ಹಿಡಿಲಿಕ್ಕೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋನ ಚಾನಲ್ಗೆ, ವಿಡಿಯೋಗೆ ಒಂದು ಲೈಕ್ ಕೊಡಿ.